ಸಿನಿಮಾ ಏನು ಅನ್ನಿಸ್ತು ನಿಮಗೆ?
ಸಿನಿಮಾ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ. ಅಫ್ಕೋರ್ಸ್ ಮಾಲಾಶ್ರೀ ಮ್ಯಾಮ್ನ ದೊಡ್ಡ ಸ್ಕ್ರೀನಲ್ಲಿ ನೋಡೋದೇ ತುಂಬ ಖುಷಿ ಆಗುತ್ತೆ. ಚಿಕ್ಕ ವಯಸ್ಸಿಂದ ಅವ್ರದ್ದೇ ಮೂವಿ ನೋಡ್ಕೊಂಡು ಬೆಳೆದಿದ್ದರಿಂದ ಈಗ ಹೆಂಗೆ ಅಂದರೆ ಅವ್ರನ್ನ ನೋಡ್ತಾ ಇದ್ರೆ ವಾವ್, ಇವ್ರ ಥರನೇ ನಾವು ಆಗಬೇಕಲ್ವಾ ಅನಿಸುತ್ತೆ. ಅವ್ರ ಥರ ಫೈಟು ಮೋಸ್ಟ್ ಪ್ರಾಬ್ಲಿ ಯಾರೂ ಮಾಡೋಕ್ಕಾಗಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಕೊರೋನಾ ಟೈಮಲ್ಲಿ ಇಷ್ಟೆಲ್ಲ ಆಗಿದೆ ಅಂತ ಯಾರಿಗೂ ಐಡಿಯಾ ಸಹ ಇರಲ್ಲ. ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ಅದನ್ನು ತೋರಿಸಿದ್ದಾರೆ. ಮೂವಿ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡುವಂಥದ್ದು ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟರಲ್ಲೇ ನೋಡಿ.
ನಿಮ್ಗೆ ಇಷ್ಟವಾದ ಎಲಿಮೆಂಟ್ಸ್ ಏನೇನಿತ್ತು ಸಿನಿಮಾದಲ್ಲಿ?
ಅಫ್ಕೋರ್ಸ್ ಮಾಲಾಶ್ರೀ ಅವರೇ ನನ್ನ ಫೇವ್ರೆಟ್, ಅವರಿಗೋಸ್ಕರನೇ ಮೂವಿ ನೋಡ್ತಾ ಇರೋದು. ಆಮೇಲೆ ಫಸ್ಟಿಂದ ಲಾಸ್ಟ್ವರೆಗೂ ಇದು ಜನಗಳನ್ನ ಹಿಡಿದಿಟ್ಕೊಳ್ಳುತ್ತೆ ಮೂವಿ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಕತೆ. ಲಾಸ್ಟಲ್ಲಿ ಯಾಕೆ ಸಾಯಿಸಿದ್ರು ಅನ್ನೋ ಆ ಸಸ್ಪೆನ್ಸ್ಗೋಸ್ಕರನೇ ನೋಡಿ.
Thank you, thank you.
ತುಂಬ ದಿನಗಳ ನಂತರ ಮಾಲಾಶ್ರೀ ಮತ್ತೆ ಬಂದಿದ್ದಾರೆ. ವಯಸ್ಸಾದ್ರು ಕೂಡ ವಯಸ್ಸಾದಿರೋ ಚೆನ್ನಾಗಿ ಮೇಕಪ್ ಮಾಡಿ ಅನ್ಸುತ್ತೆ, ಗೊತ್ತಿಲ್ಲ, ಬಟ್ ಫಿಟ್ ಆಗಿದ್ದಾರೆ. That's the main thing. ಮತ್ತು ಸಸ್ಪೆನ್ಸ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಡೈರೆಕ್ಟ್ರು. ಮತ್ತು ಪ್ರತಿಯೊಬ್ಬ ಡಾನಿ ಆಗಲಿ ಮತ್ತು ವಿಲನ್ ಮಾಡಿರೋದಾಗಲಿ ಚೆನ್ನಾಗಿ ನೋಡಿದ್ದಾರೆ. ಮೇನ್ಲಿ ಸಸ್ಪೆನ್ಸ್ ಚೆನ್ನಾಗಿ ಮೇಂಟೈನ್ ಮಾಡಿ ಲಾಸ್ಟ್ ಚೆನ್ನಾಗಿ ಮಾಡಿದ್ದಾರೆ.
ಸರ್, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಇನ್ಫಾರ್ಮೇಶನ್ ಬಂತು, ನಿಮ್ಗೆ ಏನು ಅನ್ನಿಸ್ತು?
ಹೌದು, ಖಂಡಿತ ಹೌದು. ಕೋವಿಡ್ ಟೈಮ್ ಈ ಥರ ಎಲ್ಲ ನಡೆದಿದೆ ಅನ್ಕೋತಾ ಇದೀವಿ ನಾವು. ಆ್ಯಕ್ಚುಲಿ ಇನ್ನೂ ಜಾಸ್ತಿ ತೋರಿಸ್ಬೋದು ಅಂತ ಗೊತ್ತಿಲ್ಲ, ಬಟ್ ಬಿಡಲ್ಲ ಅಂತ ಸೆನ್ಸಾರ್ ಅನ್ಸುತ್ತೆ, ಬಿಡಲ್ಲ ಅಂತ ಕಾಣುತ್ತೆ. ಕಟ್ಟಾಗಿರ್ಬೋದು, ಅದು ಗೊತ್ತಿಲ್ಲ. ಮೇ ಬಿ ಚೆನ್ನಾಗಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಹೀಗೂ ನಡೆಯುತ್ತೆ, ಹೀಗೂ ಆದರೆ ಯಾರಾದರೂ ಯಾವ ಟೈಮ್ನ ಬೆನಿಫಿಟ್ ಮಾಡುವಂತ ಜನಕ್ಕೆ ಒಂದು ಒಳ್ಳೆ message. Thank you, thank you.
Cinema ಏನು ಅನ್ನಿಸ್ತು?
ಚೆನ್ನಾಗಿದೆ, ಚೆನ್ನಾಗಿದೆ. ಕೋವಿಡ್ ಟೈಮಲ್ಲಿ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಮಾಲಾಶ್ರೀ ಆಕ್ಟಿಂಗ್ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ. Time pass.
Thank you madam. Cinema ಹೇಗಿದೆ? ಏನು ಇಷ್ಟ ಆಯ್ತು?
ಲೈಕ್ ಅವ್ರದ್ದು ಫೈಟಿಂಗ್ ಇಷ್ಟ ಆಯ್ತು.
ಆಮೇಲೆ?
ತುಂಬಾ ಚೆನ್ನಾಗಿತ್ತು ಮೂವಿ. ಹೊಸ ಮೂವಿನ ಬಂದು ನೋಡಿ ಪ್ರೋತ್ಸಾಹಿಸಿ. ಕಾಮಿಡಿ ಇದೆ, ಆಕ್ಷನ್.
ಸಿನಿಮಾ ಏನು ಅನ್ನಿಸ್ತು?
ಎಲ್ಲರೂ ಬಂದು ಮೂವಿ ನೋಡಿ, ಸಖತ್ತಾಗಿದೆ. ಅವ್ರು ವುಮೆನ್ ಆಗಿ ಅಷ್ಟು ಫೈಟ್ ಮಾಡಿದ್ದಾರೆ, ಅದಕ್ಕೆ ಅದೇ ಒಂದು ಸ್ಪೆಷಲ್ ಇದೆ ಈ ಮೂವಿಯಲ್ಲಿ. ಅವರು ಹುಡುಗಿ ಆಗಿ ಎಷ್ಟು ಇದು ಇದ್ರು ಅವ್ರ ಹಾಸ್ಪಿಟಲ್ಗೆ ಇದು ಮಾಡಿ ಫುಲ್ ಸಖತ್ತಾಗಿ ಫೈಟ್ ಮಾಡಿದ್ದಾರೆ. ಆ ಥರ ಬಂದರು ಎಲ್ಲ ಹುಡುಗಿಯರು ಅವ್ರಿಗೆ ಫೈಟ್ ಮಾಡೋದು ನೋಡಬೇಕು, ಹೆದರ್ಕೊಂಡು ಯಾವತ್ತೂ ಸುಮ್ಮನೆ ಇರಬಾರ್ದು ಅಷ್ಟೇ.
ಏನ್ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ?
ಅದೇ, ವುಮೆನ್ ಇದ್ರೆ ಧೈರ್ಯವಾಗಿರ್ಬೇಕು, ಯಾರು ಹೆದರ್ಕೊಂಡು ಏನು ಮಾಡಬಾರ್ದು, ಏನಾದರೂ ಇದ್ರೆ ಫೈಟ್ ಮಾಡಬೇಕು ಅಂತ ತೋರಿಸ್ತಾರೆ.
Thank you.
ಇದೆ ಸರ್, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Malashree ಅವರ acting.
Malashri madam ಸುಮಾರು ದಿನ ಆದ್ಮೇಲೆ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫೈಟ್ ಎಲ್ಲ ಚೆನ್ನಾಗಿದೆ. ಕೋವಿಡ್ ಬಗ್ಗೆ ತಿಳಿಸಿದ್ದಾರೆ, ಅವಾಗ ಏನ್ ಕಷ್ಟ ಆಯ್ತು ಅಂತ. ಇದನ್ನ ನೋಡಿದ್ರೆ ಜನಕ್ಕೆ ಅರ್ಥ ಆಗುತ್ತೆ ಕೋವಿಡ್ ಬಗ್ಗೆ ಎಷ್ಟು ಕಷ್ಟಪಟ್ಟಿದ್ದಾರೆ ಡಾಕ್ಟರ್ಗಳು ಅಂತ. ಚೆನ್ನಾಗಿದೆ.
Thank you, thank you.
ಚೆನ್ನಾಗಿದೆ,
ಮೇಲೆತ್ತಲ್ಲಿ.
ಯಾರ ಪಾತ್ರ ಇಷ್ಟ ಆಯ್ತು?
ಮಾಲಾಶ್ರೀದು, ಆಮೇಲೆ
ಓವರಾಲ್ ಆಗಿ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ ನೀವು?
ಚೆನ್ನಾಗಿದೆ ಸರ್, ನೋಡ್ಬೋದು.
ಸೂಪರ್ ಆಗಿದೆ, ಹೇಳ್ಬೋದು. ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡೋಕೆ ಪಿಕ್ಚರ್ ಐತೆ.
Thank you.
Cinema ತುಂಬ ಚೆನ್ನಾಗಿದೆ. ನನಗೆ ನೆನಪಾಗಿದ್ದು ನಿಷ್ಕರ್ಷ ಸಿನಿಮಾ. ನಿಷ್ಕರ್ಷ ಸಿನಿಮಾದಲ್ಲಿ ಒನ್ ಡೇ ಅನ್ನೋದು ಶೂಟ್ ಮಾಡಿದ್ದಾರೆ. ಅದು ಒನ್ ಡೇದಲ್ಲಿ ಆಗಿರೋದು. ಅದೇ ಫೀಲು ನನಗಿದು ಒಂದು ನೈಟ್ ಸಿನಿಮಾ ಅನ್ನಿಸ್ತು. ಮಾಲಾಶ್ರೀ ಮೇಡಮ್ ಆ್ಯಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್. ಒಂದು ನೈಟ್ ಆಗೋ ಕಥೆ ಇದೆ. ಕೋವಿಡ್ನಲ್ಲಿ ಹಿಂಗೂ ಆಗಿತ್ತಾ ಅನ್ನೋದು ನಮಗೆ ಸತ್ಯ ಗೊತ್ತಾಗಿದೆ.
ಓಕೆ ಸರ್.
ನೈಜ ಘಟನೆ ಅಂತ ತುಂಬ ಚೆನ್ನಾಗಿದೆ.
Thank you. ಇಟ್ಕೊಳ್ಳಿ ಮೈಕ್.
ಕನ್ನಡಕ್ಕೆ ಒಂದು ತುಂಬ ದುರ್ಬಲ ಚಿತ್ರ. ನಾವು ಕಂಡಂತೆ ಕೋವಿಡ್ ಸಮಯದಲ್ಲಿ ಹಲವಾರು ಸತ್ಯ ಘಟನೆಗಳು ನಡೆದಿದೆಯಲ್ಲ, ಅದನ್ನೇ ಆಧರಿಸಿ ಒಂದು ಕ್ರಿಯೇಟಿವ್ ಕಥೆ ಕಟ್ಟಿ ಭಾಳ ಭಾಳ ಒಳ್ಳೆಯ ಪ್ರಸ್ತುತಿ. Film is very good. ಎಲ್ಲ ನಟರು, ವಿಶೇಷ ನಿರ್ದೇಶಕರು, ಅಭಿನಂದಿಸರು. ಕನ್ನಡಕ್ಕೆ ನಿಜಕ್ಕೂ ತುಂಬ ಒಳ್ಳೆಯ ಚಿತ್ರ. ಒಂದು ಇಂಗ್ಲೀಷ್ ಸಿನಿಮಾ ರೇಂಜ್ ಆ ಥರ ಒಂದು ಚೆನ್ನಾಗಿ ಮಾಡಿದ್ದಾರೆ. ಧನ್ಯವಾದ.
ಅಮ್ಮ, ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು ಸರ್.
ಹೇಳಿ ಹೇಳಿ.
ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ಮಾಲಾಶ್ರೀ ಅವರು ಆಕ್ಟಿಂಗ್ ಇಷ್ಟ.
Thank you. Madam, ಹೇಗೆ ಸಿನಿಮಾ ಹೇಗಿತ್ತು? ಮೇಡಮ್, ಸಿನಿಮಾ ಹೇಗಿತ್ತು?
ಸರ್, ಒಂದು ಸ್ಟೆಪ್
ಸಿನಿಮಾ ಏನು ಅನ್ನಿಸ್ತು?
ಚೆನ್ನಾಗಿದೆ ಸರ್. ಕರೋನಾದಲ್ಲಿ ಮಲಗಿದ್ದು ಜ್ಞಾಪಕ ಬಂತು ಮತ್ತೊಮ್ಮೆ. ಕರೋನಾದಲ್ಲಿ ಯಾರೋ ಜನ ಎಲ್ಲ ಎಷ್ಟು ಸಂಕಷ್ಟ ಪಡ್ತಿದ್ರು, ಅದು ರಿಯಲಿ ಅಲ್ಲಿ ಅದನ್ನ ಸ್ವಲ್ಪ ಅದನ್ನು ನಮ್ಗೆ ಮೆಮೊರಿ ವಾಪಸ್ ಕೊಡಿಸ್ತೀವಿ.
ಒಳ್ಳೆ ಚಿತ್ರ ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಿಮ್ಮ ಅಭಿಪ್ರಾಯ ಇದೆಯಾ?
ಚೆನ್ನಾಗಿದೆ ಸಿನಿಮಾ.
ಇಷ್ಟಪಟ್ಟು ನೋಡ್ಬೇಕು ಸರ್. ಅವ್ರು ನೆಗ್ಲೆಕ್ಟ್ ಮಾಡ್ತಾರೆ, ನೋಡಿದ್ರೆ ಚೆನ್ನಾಗಿದೆ ಸಿನಿಮಾ.
ಮಾಲಾಶ್ರೀ ಅವ್ರು ಸಾಕಷ್ಟು ದಿನಗಳ ನಂತರ ಬಂದಿದ್ದಾರೆ ಮತ್ತೆ ಆ್ಯಕ್ಷನ್ಗೆ ಕ್ವೀನ್ ಆಗಿ. ಅದ್ರ ಬಗ್ಗೆ ಏನು?
ತುಂಬ ಚೆನ್ನಾಗಿ ಆ್ಯಕ್ಷನ್ ಮಾಡಿದ್ದಾರೆ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಲಾಂಗ್ ಚೆನ್ನಾಗಿದೆ.
ತುಂಬ ದಿವಸದ ನಂತರ ಮಾಲಾಶ್ರೀ ಅವರ ಫುಲ್ ಟೈಮ್ ಆ್ಯಕ್ಷನ್ ಮೂವಿ ತೆರೆ ಮೇಲೆ ಬರ್ತಾ ಇದೆ. ಎಲ್ಲರೂ ಪ್ರತಿಯೊಬ್ಬರು ನೋಡಬೇಕಾಗುತ್ತೆ. ಒಂದು ಥ್ರಿಲ್ಲರ್ ಮೂವಿ, ಸಸ್ಪೆನ್ಸು, ಕೋವಿಡ್ ಟೈಮಲ್ಲಿ ಬಂದಿರುವಂಥ ಒಳ್ಳೆ ಮೂವಿ ಆಗಿದೆ. ಪ್ರತಿಯೊಬ್ಬರು ನೋಡಿ ಅಂತ ನಾನು.
ಸರ್, ಸಿನಿಮಾ ತುಂಬ ದಿನಗಳ ನಂತರ ಕಮ್ಬ್ಯಾಕ್ ಆಗಿದ್ದಾರೆ, ಏನು ಅನಿಸ್ತು ಸರ್?
ಅದೇ ಮಾಲಾಶ್ರೀ ಅವರ ಕಮ್ಬ್ಯಾಕು ಒಂದು ಆ್ಯಕ್ಷನ್ನು ಮತ್ತು ಎಲ್ಲ ಒಂದು ರಂಜನಿ ರಾಘವನ್ ಮತ್ತು ಇವರು pramodh shetty ಅವರ ಆ್ಯಕ್ಟಿಂಗ್ಗಳೆಲ್ಲ ಪರ್ಫೆಕ್ಟ್ ಆಗಿತ್ತು.